ಚೇತನಗ್ ದುಡ್ಡು ಕೊಟ್ಟಿರೋ ವಿಷಯ ಮೀನಾ ಗೊತ್ತಾಗಿ ಇಬ್ಬರಿಗೂ ಜೋರಾಗಿ ಜಗಳ ಆಗಿರುತ್ತೆ. ಈ ಕಡೆ ಮಾರನೇ ದಿನ ಸೂರ್ಯ ರೆಡಿಯಾಗಿ ಬಂದಾಗ ರಂಗನಾಥ್ ಅವ್ರು ಬಂದು ಬಾಡಿಗೆಗೆ ಹೋಗ್ತಿದ್ಯೇನೋ ಸೂರ್ಯ ಅಂತ ಕೇಳಿದಾಗ, ಇಲ್ಲಪ್ಪ ಚೇತನ್ ಅವ್ರ ಅಪ್ಪ ಅಮ್ಮನ್ಗೆ ಷಷ್ಠಿ ಪೂರ್ತಿ, ಅದಕ್ಕೆ ಅಂತ ಹೋಗ್ತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಹೌದೇನೋ ಸೂರ್ಯ, ಒಳ್ಳೇದಾಯ್ತು, ಎಷ್ಟ್ ಜನಕ್ಕಂತ ಪುಣ್ಯ ಸಿಗುತ್ತೆ ಹೇಳು, ಹೋಗಿದ್ ಬಾಪ ಅಂತ ಹೇಳ್ದಾಗ, ಅಪ್ಪ ನಿನ್ಗೇನಪ್ಪ ಕಮ್ಮಿ, ನೂರ್ ವರ್ಷ ಸುಖವಾಗಿರ್ತೀಯಪ್ಪ ನೀನು, ಆದ್ರೆ ಮತ್ತೆ ಸಕ್ಕರೆನೇ ಮದ್ವೆ ಆಗ್ಬೇಕಂತ ಮಾತ್ರ ಸ್ವಲ್ಪ ಯೋಚನೆ ಮಾಡ್ಕೋ, ಆಗ್ಲೇ ಒಂದ್ಸಲ ಮದ್ವೆ ಆಗಿ ನೀನ್ ಅನ್ಭವಿಸಿದ್ದೆ ಸಾಕಪ್ಪ, ನಿನ್ನ ಅರವತ್ತನೇ ವರ್ಷದ ಮದ್ವೆಗಾದ್ರೂ ಹೊಸದಾಗ್ ಒಂದ್ ಅಮ್ಮನ ರೆಡಿ ಮಾಡ್ಕೊಳ್ಳೋಣೇನಪ್ಪ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ರಂಗನಾಥ್, ಲೇ ಸೂರ್ಯ, ಇದನ್ ಶಾಂತಿ ಏನಾದ್ರೂ ಕೇಳಿಸ್ಕೊಂಡ್ರೆ ಅಷ್ಟೇ, ಭದ್ರಕಾಳಿ ಆಗ್ಬಿಡ್ತಾಳ್ ಕಣೋ ಅಂತ ಹೇಳಿದಾಗ, ಇಲ್ಲಪ್ಪ ಸಕ್ಕರೆ ಆಗ್ಲೇ ಭರತನಾಟ್ಯ ಕ್ಲಾಸ್ಗೆ ಹೋಗಾಯ್ತು ಅಂತ ಹೇಳಿ, ಸರಿನಪ್ಪ ನಾನ್ ಹೋಗ್ ಬರ್ತೀನಿ ಅಂತ ಸೂರ್ಯ ಹೇಳಿ ಹೋಗ್ತಿರ್ತಾನೆ. ಆಗ ರಂಗನಾಥ್, ಒಬ್ನೇ ಹೋಗ್ತಿದ್ಯಲ್ಲೋ, ಇದಕ್ಕ ನಿನಗ್ ಮದ್ವೆ ಮಾಡಿದ್ದು, ಮೀನನ್ನು ಜೊತೆಲ್ ಕರ್ಕೊಂಡ್ ಹೋಗು, ಗಂಡ ಹೆಂಡತಿ ಜೊತೆಗ್ ಹೋದ್ರೇನೆ ಕಣೋ ಮರ್ಯಾದೆ ಸಿಗೋದು, ನೀನೊಬ್ನೇ ಹೋದ್ರೆ ಅಲ್ಲಿ ಎಲ್ಲ ಕೇಳಲ್ವೇನೋ ಯಾಕೆ ಒಬ್ನೇ ಬಂದಿದ್ಯಾ ಅಂತ ಅಂತ ಕೇಳಿದಾಗ ಸೂರ್ಯ ಏನು ಹೇಳಕ್ಕಾಗ್ದೆ ಅದ್ ಹಾಗಲ್ಲಪ್ಪ ಅದು ಅದು ಅಂತಿರ್ತಾನೆ. ಆಗ ರಂಗನಾಥ್, ಯಾಕಪ್ಪ ಒಬ್ನೇ ಹೋಗಿ ಹುಡುಗರ ಜೊತೆ ಪಾರ್ಟಿ ಮಾಡ್ಬೇಕು ಅಂತನಾ, ಅದಕ್ಕೆ ಒಬ್ನೇ ಹೋಗ್ತಿದ್ಯೇನೋ ಅಂತ ಕೇಳಿದಾಗ, ಅಪ್ಪ ಅದೆಲ್ಲ ಏನು ಇಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ನಿನ್ ಬಗ್ಗೆ ನನಗ್ ಗೊತ್ತಿಲ್ವೇನೋ, ಮದ್ವೆಗ್ ಮುಂಚೆ ಹೇಗಿದ್ರು ನಡೀತಿತ್ತು, ಆದ್ರೆ ಈಗ ಆಗಲ್ಲ ಅಲ್ಲ, ಯಾವ್ದೇ ಒಳ್ಳೆ ಕಾರ್ಯಗಳಿಗೆ ಹೋದ್ರುನು ಇಬ್ರು ಒಟ್ಟಿಗೆ ಹೋಗ್ಬೇಕು, ಮೀನನ್ನು ಜೊತೆ ಕರ್ಕೊಂಡ್ ಹೋಗು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದಕ್ಕೆ ಸೂರ್ಯ, ಇಲ್ಲಪ್ಪ ಅವಳಿಗೇನೋ ಸ್ವಲ್ಪ ಕೆಲ್ಸ ಅಂತ ಹೇಳ್ತಿರುವಾಗ್ಲೇ ಮೀನಾ ರೆಡಿಯಾಗಿ ಬಂದು ಹೊರಡೋಣ್ವರಿ ಅಂತ ಸೂರ್ಯನ್ ಕೇಳ್ತಾಳೆ. ಆಗ ರಂಗನಾಥ್, ಮೀನಾ ರೆಡಿ ಆಗ್ತಿದ್ದೆ ನಮ್ಮ ಇಷ್ಟೊತ್ತು, ಅವ್ನ್ ನೀನ್ ಬರ್ತೀಯಾ ಅಂತ ಹೇಳಲೇ ಇಲ್ವಲ್ಲ, ಹೇಳ್ಬೇಕಲ್ವೇನೋ ಸೂರ್ಯ ಅಂತ ಕೇಳಿದಾಗ, ನೀನ್ ನನ್ನ ಹೇಳೋಕೆ ಬಿಡ್ಲಿಲ್ವಲ್ಲಪ್ಪ ಅದಕ್ಕೆ ಹೇಳಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಸರಿಯಪ್ಪ ಇಬ್ರು ಖುಷಿಯಾಗಿ ಹೋಗ್ ಬನ್ನಿ ಅಂತ ಹೇಳ್ದಾಗ, ಮಾವ ನಾವ್ ಹೋಗ್ ಬರ್ತೀವಿ, ಅಡ್ಗೆ ಮಾಡಿಟ್ಟಿದ್ದೀನಿ ಊಟ ಮಾಡ್ಕೊಳ್ಳಿ ಅಂತ ಹೇಳಿ ಮೀನಾ ಹೋಗ್ತಾಳೆ. ನಂತರ ಸೂರ್ಯ, ಪರವಾಗಿಲ್ವಲ್ಲ ಈಗ್ಲಾದ್ರೂ ನನ್ಗ್ ಬುದ್ಧಿ ಬಂತು ಅಂದಾಗ ಯಾಕೆ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ, ಚೇತನ್ಗೆ ನಾನ್ ದುಡ್ಡು ಕೊಟ್ಟಿದ್ದು ಸರಿ ಅಂತ ಈಗ್ಲಾದ್ರೂ ನಿನ್ಗೆ ಅನ್ಸಿದ್ಯಲ್ಲ, ನಾನ್ ಮಾಡಿದ್ ಸರಿ ಅಂತ ತಾನೇ ಈಗ ನೀನ್ ಫಂಕ್ಷನ್ಗೆ ರೆಡಿಯಾಗಿ ಬರ್ತಿರೋದು ಅಂತ ಕೇಳಿದಾಗ, ಎಲ್ಲದಕ್ಕೂ ನೀವೇ ಏನೇನೋ ಕಲ್ಪನೆ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ, ನಾನ್ ಅದಕ್ಕೋಸ್ಕರ ಅಂತ ಬರ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಹಾಗಾದ್ರೆ ಮತ್ತೆ ನಿನಗ್ ಬರ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ನೀವು ನಿಮ್ ಮಾತನ್ನ ಉಳಿಸ್ಕೋಬೇಕು ಅಂತ ನಿಮ್ ಫ್ರೆಂಡ್ಗೆ ದುಡ್ಡು ಕೊಟ್ಟಿದ್ದೀರಿ ತಾನೇ, ಹಾಗೆ ನಾನು ನಮ್ ಕುಟುಂಬದ ಮರ್ಯಾದೆ ಕಾಪಾಡೋದಕ್ಕೆ ಅಂತ ಬರ್ತಿದ್ದೀನಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅರ್ಥ ಆಗ್ಲಿಲ್ವಲ್ಲ ನೀನ್ ಹೇಳಿದ್ದು ಅಂತ ಕೇಳಿದಾಗ, ಈಗ ನಾನ್ ಬರ್ಲಿಲ್ಲ ಅಂತಂದ್ರೆ ಹೆಂಡತಿ ಇಲ್ದೆ ಒಂಟಿಯಾಗಿ ಹೋಗ್ತಿದ್ದಾನೆ ಅಂತ ನಮ್ಮನೇಲಿ ನಿಮ್ಗೆ ಅವಮಾನ ಆಗುತ್ತೆ, ಆಮೇಲೆ ಹೋದ್ ಜಾಗದಲ್ಲಿ ಕೂಡ ನಿಮ್ಗೆ ಅವಮಾನ ಆಗುತ್ತೆ, ಅದಾಗ್ಬಾರ್ದು ಅಂತ ಬರ್ತಿದ್ದೀನಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಹಾಗಾದ್ರೆ ಇನ್ನೂ ನೀನ್ ಬದ್ಲಾಗಿಲ್ಲ ಅಂತ ಆಯ್ತು ಅಂತ ಸೂರ್ಯ ಕೇಳಿದಾಗ, ಬದ್ಲಾಗೋದಕ್ ನಾನೇನು ತಪ್ಪು ಮಾಡ್ಲಿಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಫಂಕ್ಷನ್ ಹೋಗೋವಾಗ ಹೀಗ್ ಮುಖ ಗಂಟಾಕೊಂಡ್ ಬರೋ ಬದ್ಲು ಬರ್ದೇನೆ ಇರ್ಬೋದಾಗಿತ್ತು, ಒಳ್ಳೆ ಕಾರ್ಯಕ್ಕೆ ಹೋಗೋವಾಗ ಸ್ವಲ್ಪ ನಗುಮುಖ ಇಟ್ಕೊಂಡ್ ಬಾ ಅಂತ ಹೇಳ್ದಾಗ, ಎಲ್ ಹೇಗಿರ್ಬೇಕು ಅಂತ ನನ್ಗೆ ಚೆನ್ನಾಗ್ ಗೊತ್ತಿದೆ, ನೀವೇನ್ ಹೇಳ್ಕೊಡೋದ್ ನನ್ಗ್ ಬೇಕಾಗಿಲ್ಲ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಈಗೇನು ಜಗಳ ಆಡೋದಕ್ಕೆ ಅಂತಾನೆ ನನ್ ಜೊತೆ ಬರ್ತಿದ್ಯಾ ನೀನು ಅಂತ ಕೇಳಿದಾಗ, ನಾನ್ ಯಾಕ್ರಿ ಜಗಳ ಆಡ್ಲಿ, ನಿಮ್ ಜೊತೆ ಮಾತಾಡಿ ಯಾವ ಪ್ರಯೋಜನನೂ ಇಲ್ಲ ಅಂತ ನನಗ್ ಗೊತ್ತಾಯ್ತಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಲೇ ನಾನ್ ಯಾಕೆ ಹೀಗ್ ಮಾಡ್ದೆ ಅಂತ ನಿನ್ಗೆ ಅರ್ಥನೇ ಆಗ್ತಿಲ್ಲ, ಹೇಗೂ ಬರ್ತಿದ್ಯಲ್ಲ ಅಲ್ಲಿಗೆ ಬಂದ್ ನೋಡು, ನಾನ್ ಸರಿಯಾದ ಸಮಯಕ್ಕೆ ದುಡ್ಡು ಕೊಟ್ಟಿದ್ದಕ್ಕೆ ಒಂದ್ ಕುಟುಂಬನೇ ಹೇಗಲ್ಲಿ ಸಂತೋಷವಾಗಿರುತ್ತೆ ಅಂತ ಆಗ್ಲೇ ನಿನ್ಗೆ ಅರ್ಥ ಆಗೋದು, ಸರಿ ಬಾ ಅಂತ ಹೇಳಿ ಸೂರ್ಯ ಮೀನನ್ ಅಲ್ಲಿಂದ ಕರ್ಕೊಂಡ್ ಹೋಗ್ತಾನೆ. ಈ ಕಡೆ ಸೂರ್ಯ ಮೀನಾ ಇಬ್ರು ಕೂಡ ಚೇತನ್ ಮನೆ ಹತ್ರ ಬಂದಾಗ ಸೂರ್ಯ ಮೀನನ್ ತಡೆದು, ನೀನ್ ಕೋಪ ಏನೇ ಇದ್ರು ಕೂಡ ಮನೇಲೇ ಇಟ್ಕೋ, ಒಳ್ಳೆ ಕಾರ್ಯ ಇಲ್ಲಿ ನಡೀತಿದೆ, ಇಲ್ಲಿ ಚೇತನ್ ಹತ್ರನೋ ಇಲ್ಲ ಬೇರೆಯವ್ರ ಹತ್ರನೋ ಮುಖ ಗಂಟಾಕೊಂಡ್ ಮಾತಾಡ್ಬೇಡ, ನಿನ್ನಿಂದ ಇಲ್ಲಿ ಯಾವ ಸಮಸ್ಯೆನೂ ಆಗ್ಬಾರ್ದು ಅಷ್ಟೇ ಅಂದಾಗ, ಹೌದು ರೀ ಸಮಸ್ಯೆ ಮಾಡೋದಕ್ಕೆ ಅಂತಾನೆ ನಾನ್ ನಿಮ್ ಜೊತೆ ಬಂದ ಅಂತ ಮೀನಾ ಕೇಳ್ತಿರೋವಾಗ, ನೋಡಿದ್ಯಾ ಆಗ್ಲೇ ಹೇಗ್ ಮಾತಾಡ್ತಿದ್ಯಾ ಅಂತ, ಇದನ್ನೇ ಬೇಡ ಅಂತ ಹೇಳಿದ್ದು, ಏನೇ ಕೋಪ ಇದ್ರು ಕೂಡ ಮನೆಗ್ ಹೋದ್ಮೇಲೆ ನನ್ ಮೇಲೆ ಕೋಪ ತೋರ್ಸು, ನಾನ್ ಬೇಕಾದ್ರೆ ಅನ್ಭವಿಸ್ತೀನಿ, ಇಲ್ಲ ಅದೆಲ್ಲ ಮಾಡ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ರೀ ನಾನೇನ್ ಬುದ್ಧಿ ಇಲ್ದೆ ಇರೋಳಲ್ಲ, ಎಲ್ ಹೇಗ್ ಮಾತಾಡ್ಬೇಕು ಅಂತ ನನ್ಗೂ ಚೆನ್ನಾಗ್ ಗೊತ್ತಿದೆ ಅಂತ ಹೇಳಿದಾಗ, ಹಾಗಾದ್ರೆ ಮುಖನ ಸ್ವಲ್ಪ ನಗು ಮುಖದ ತರ ಇಟ್ಕೊ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ಈ ಅಂತ ಹೇಳಿ ಸಾಕಾ ಅಂತ ಕೇಳಿದಾಗ, ಅಷ್ಟೆಲ್ಲ ಬೇಕಾಗಿಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೋ ಬಾ ಅಂತ ಹೇಳಿ ಇಬ್ರು ಒಳಗಡೆ ಹೋಗ್ತಾರೆ. ಈ ಕಡೆ ಎಲ್ರಿಗೂ ಊಟ ಬಡಿಸ್ತಿರ್ತಾರೆ.
ಚೇತನ್ ಅಕ್ಕ.
ಸೂರ್ಯ ಮೀನನ್ ನೋಡಿ ಬನ್ನಿ ಅಣ್ಣ ಅಂತ ಕರೆದಾಗ, ಇವ್ಳು ನನ್ ಹೆಂಡತಿ ನಮ್ಮ ಮೀನಾ ಅಂತ ಪರಿಚಯ ಮಾಡ್ಕೊಡ್ತಾನೆ ಸೂರ್ಯ. ಆಗ ನಿಮ್ ಬಗ್ಗೆ ನಮ್ಮ ಯಜಮಾನ್ರು ತುಂಬಾ ಹೇಳ್ತಿದ್ದಾರೆ ಮೀನಾ, ಇವತ್ತು ಈ ಫಂಕ್ಷನ್ ನಡೀತಿರೋದಕ್ಕೆ ಅಣ್ಣನೇ ಕಾರಣ ಅಂತ ಹೇಳಿದಾಗ, ಅಯ್ಯೋ ಬಿಡಮ್ಮ, ಇದು ನಮ್ಮನೆ ಕಾರ್ಯಕ್ರಮ, ಎಲ್ಲ ಚೆನ್ನಾಗಾದ್ರೆ ಸಾಕು, ಹೌದು ಚೇತನ್ ಎಲ್ಲಮ್ಮ ಅಂತ ಸೂರ್ಯ ಕೇಳ್ತಾನೆ.
ಚೇತನ್ ಅಕ್ಕ.
ಆಗ ಅಯ್ಯೋ ಅದ್ಯಾಕಣ ಕೇಳ್ತೀರಾ, ನೀವೇ ಹೋಗ್ ನೋಡಿ ಅಂತ ಹೇಳಿದಾಗ ಸೂರ್ಯ ಟೆಂಟಿಂದೆ ಹೋಗಿ ನೋಡ್ತಾನೆ.
ಚೇತನ್ ಅಕ್ಕ.
ಅಲ್ಲಿ ಚೇತನ್ ಒಂದ್ ಹಂಡೆಲಿ ಡ್ರಿಂಕ್ಸ್ ಇಟ್ಕೊಂಡು ಚೊಂಬಲ್ ಎಲ್ಲಾರ್ಗು ಕುಡೀರಿ ಕುಡೀರಿ ಅಂತ ಹುಯ್ದು ಹುಯ್ದು ಕೊಡ್ತಿರ್ತಾನೆ. ಆಗ ಅಲ್ಲಿಗೆ ಸೂರ್ಯ ಹೋದಾಗ ಚೇತನ್ ಸೂರ್ಯನ್ ನೋಡಿ, ಮಗ ಬಂದ್ಬಿಟ್ಯಾ ಬಾರೋ ಅಂತ ಓಡೋಕ್ ತಬ್ಕೊಂಡು, ಪಾರ್ಟಿ ಹೇಗಿದ್ಯಾ ಸೂರ್ಯ ಅಂತ ಕೇಳಿದಾಗ, ಏನು ಇದಲ್ಲ ಅಂತ ಸೂರ್ಯ ಕೇಳ್ತಾನೆ. ಆಗ ಚೇತನ್ ಸಪ್ರೇಟ್ ಆಗಿ ಬಾಟ್ಲ್ ಇಟ್ಕೊಂಡು ಎಷ್ಟ್ ಜನಕ್ಕೆ ಅಂತ ಕೊಡೋದು ಸೂರ್ಯ, ಅದಕ್ಕೆ ಒಟ್ಟಿಗೆ ಹಂಡೆಲೇ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಸರಿ ನೀನು ಬಾ ಕುಡಿ ಅಂತ ಹೇಳಿದಾಗ, ಇಲ್ಲ ಕಣೋ ನನ್ಗ್ ಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ಚೇತನ್, ಯಾಕೋ ಸೂರ್ಯ ಬೇಡ ಅಂತ ಹೇಳ್ತಿದ್ಯಾ, ಇದು ಡ್ರಿಂಕ್ಸ್ ಕಣೋ ಜ್ಯೂಸ್ ಅಲ್ಲ ಅಂದಾಗ, ಬೇಡ ಕಣೋ ಒಳ್ಳೆ ಕಾರ್ಯಕ್ರಮ ನಡೆಯುವಾಗ ಇದೆಲ್ಲ ಸರಿ ಇರೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಚೇತನ್, ಲೇ ಮಗ ಫಂಕ್ಷನ್ ನಡೆಯುವಾಗ್ಲೇ ಕುಡಿಬೇಕು ಕಣೋ, ಆಗ್ಲೇ ಜಾಲಿಯಾಗಿರೋದು, ಬಾ ಕುಡಿಯೋಣ ಅಂತ ನಗ್ತಿರೋವಾಗ ಇದನ್ನೆಲ್ಲ ಮೀನಾ ಬಂದ್ ನೋಡ್ತಿರ್ತಾಳೆ. ಆಗ ಮತ್ತೆ ಚೇತನ್, ಬಾರೋ ಸೂರ್ಯ ನೀನ್ ಬಂದ್ ಕುಡಿದ್ರೇನೆ ಕಣೋ ಒಂದ್ ಕಳೆ ಬರೋದು, ಬಾರೋ ಸೂರ್ಯ ಕುಡಿಯೋಣ ಅಂತ ಚೇತನ್ ಕೈ ಹಿಡ್ಕೊಂಡು ಎಳಿತಿದ್ರೆ ಮೀನಾ ನೋಡೋದನ್ನ ಸೂರ್ಯ ನೋಡಿ ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾನೆ. ನಂತರ ಬೇಡ ಕಣೋ ಚೇತನ, ಮೀನನ್ನು ಬಂದಿದ್ದಾಳೆ, ಮತ್ತೆ ನನ್ ಕಾರ್ ಓಡಿಸ್ಕೊಂಡು ವಾಪಸ್ ಹೋಗ್ಬೇಕು ಅಂತ ಸೂರ್ಯ ಹೇಳ್ದಾಗ, ಸರಿ ಆಯ್ತು ಬಿಡೋ ಮಗ, ಇನ್ನೊಂದ್ಸಲ ನಾನು ನೀನು ಸಪರೇಟ್ ಆಗಿ ಪಾರ್ಟಿ ಮಾಡೋಣ ಅಂತ ಚೇತನ್ ಹೇಳಿ ಮತ್ತೆ ಅಲ್ಲಿದ್ದವ್ರ ಜೊತೆ ಕುಡಿಯೋದಕ್ಕೆ ಅಂತ ಹೋಗಿ ಕುತ್ಕೊಬಿಡ್ತಾನೆ. ಆಗ ಅಲ್ಲಿದ್ದ ಸೂರ್ಯ ಇನ್ನೊಬ್ಬ ಫ್ರೆಂಡ್ ಬಂದು, ಲೇ ಸೂರ್ಯ ನೀನ್ ಕೊಟ್ಟ ದುಡ್ಡು ಇಲ್ಲಿ ಡ್ರಿಂಕ್ಸ್ಗೆ ಸರಿ ಹೋಯ್ತು ಕಣೋ ಅಂದಾಗ, ಅದನ್ನ ಕೇಳಿ ಮೀನಾ ಕೋಪ ಮಾಡ್ಕೊಂಡು ಹೋದ್ರೆ ಸೂರ್ಯ ಮೀನಾ ಹಿಂದೆನೆ ಬೇಜಾರ್ ಮಾಡ್ಕೊಂಡ್ ಬರ್ತಾನೆ. ನಂತರ ಮೀನಾ ಈ ಕಡೆ ಕೋಪ ಮಾಡ್ಕೊಂಡ್ ನಿಂತಿರೋದನ್ನ ಸೂರ್ಯ ನೋಡಿ ಹೆಂಡತಿ ಹತ್ರ ಬಂದು, ಹೋಗ್ಲಿ ಬಿಡಮ್ಮ ಫಂಕ್ಷನ್ ಅಂತ ಜಾಲಿ ಆಗಿದ್ದಾನೆ ಅಂತ ಹೇಳಿ ನಾ ಊಟ ಮಾಡೋಣ ಬಾ ಅಂತ ಹೇಳಿ ಮೀನನ್ ಕರ್ಕೊಂಡು ಊಟಕ್ಕೆ ಹೋಗ್ತಾನೆ ಸೂರ್ಯ.
ಚೇತನ್ ಅಕ್ಕ.
ನಂತರ ಮೀನಾ ಸೂರ್ಯ ಊಟಕ್ಕೆ ಅಂತ ಕೂತಿರುವಾಗ ಚೇತನ್ ಸಂಬಂಧಿಕರು ಊಟ ಚೆನ್ನಾಗಿಲ್ಲ ಅಂತ ಗಲಾಟೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಯಾಕಣ್ಣ ಏನಾಯ್ತು ಅಂತ ಹೋಗಿ ಕೇಳಿದಾಗ, ಏನಮ್ಮ ಅಡಿಗೆ ಮಾಡಿದ್ದೀರಾ, ಉಪ್ಪು ಖಾರ ಏನು ಇಲ್ಲ ಅಂತ ಬಂದಿರೋ ಅವ್ರ ಸಂಬಂಧಿಕರೆಲ್ಲ ಬೈತಿರ್ತಾರೆ.
ಚೇತನ್ ಅಕ್ಕ.
ಅದನ್ನ ಕೇಳಿಸ್ಕೊಂಡು ಅಲ್ಲಿಗೆ ಚೇತನ್ ಬಂದು ಏನ್ ಮಾವ ಆಯ್ತು ಅಂತ ಕೇಳಿದಾಗ, ಅಲ್ಲ ಕಣೋ, ನಿಮ್ ದೊಡ್ಡಪ್ಪನ ಮಕ್ಕಳು ಅವ್ರ ಷಷ್ಠಿ ಪೂರ್ತಿಗೆ ಎಷ್ಟ್ ಚೆನ್ನಾಗ್ ಫಂಕ್ಷನ್ ಮಾಡಿದ್ರು, ನೀನ್ ಮಾಡಿರೋ ಲಕ್ಷಣ ನೋಡೋ, ಏನೋ ಹೀಗಿದೆ ಅಡ್ಗೆ, ದುಡ್ಡು ಖರ್ಚು ಮಾಡಿ ಚೆನ್ನಾಗ್ ಅಡ್ಗೆ ಮಾಡ್ಸೋದಕ್ಕೆ ಏನೋ ಆಗಿತ್ತು ನಿನ್ಗೆ, ನಿಮ್ಮಪ್ಪನ್ಗೆ ಅಂತ ಒಂದ್ ಮರ್ಯಾದೆ ಇಲ್ವೇನೋ ಅಂತ ಬೈತಿರ್ತಾರೆ. ಆಗ ಚೇತನ್, ಏನ್ ಮಾವ ಈ ತರ ಹೇಳ್ತಿದ್ದೀರಾ ನೀವು, ನನ್ಗಿರೋ ಕಷ್ಟದಲ್ಲಿ ಕೂಡ ಇಷ್ಟೆಲ್ಲ ಮಾಡಿದ್ದೀನಿ, ಆದ್ರೂ ಹಿಂಗೆಲ್ಲ ಮಾತಾಡ್ತಿದ್ದಿಲ್ಲ ಅಂತ ಅಳ್ತಿರೋವಾಗ ಯೋಗ್ಯತೆ ಇಲ್ದೆ ಹೋದ್ರೆ ಯಾಕೋ ಇದೆಲ್ಲ ಮಾಡ್ಬೇಕಾಗಿತ್ತು ಅಂತ ಚೇತನ್ ಸಂಬಂಧಿಕರೆಲ್ಲ ಬೈತಿರ್ತಾರೆ. ನಂತರ ಇಬ್ರಿಗೂ ಮಾತ್ ಮಾತಲ್ಲೇ ಜಗಳ ಆಗಿ ಚೇತನ್ ಸಂಬಂಧಿಕರು ಊಟನೆಲ್ಲ ಚೆಲ್ಲಿ ಚೇತನ್ಗೆ ಹೊಡೆಯೋದಕ್ ಶುರು ಮಾಡಿದಾಗ ಮೀನಾ ಎಷ್ಟೇ ಬೇಡ ಅಂತ ತಡೆದ್ರು ಕೂಡ ಸೂರ್ಯ ಜಗಳ ಬಿಡಿಸೋದಕ್ಕೆ ಅಂತ ಹೋಗ್ತಾನೆ. ನಂತರ ಹಣ ಬಿಟ್ಬಿಡಿ ಅಂತ ಸೂರ್ಯ ಕೇಳ್ಕೊತಿರುವಾಗ್ಲೇ ಚೇತನ್ಗೆ ಮತ್ತೆ ಅವ್ರ ಸಂಬಂಧಿಕರೆಲ್ಲ ಹೊಡಿತಾರೆ. ಅದನ್ನ ಸೂರ್ಯ ನೋಡಿ, ಏ ಯಾರ ಮೇಲೋ ಕೈ ಮಾಡ್ತೀರಾ ಅಂತ ಹೇಳಿ ಚೇತನ್ ಸಂಬಂಧಿಕರಿಗೆ ಸೂರ್ಯ ಹೊಡೆದ್ಬಿಡ್ತಾನೆ. ಆಗ ಅಲ್ಲಿದ್ದ ಎಲ್ಲ ಚೇತನ್ ಸಂಬಂಧಿಕರು ಕೂಡ ಒಂದಾಗಿ ನಮ್ಮನೆ ಫಂಕ್ಷನ್ ಬಂದು ನಮ್ ಚಿಕ್ಕಪ್ಪನ ಮೇಲೆ ಕೈ ಮಾಡ್ತೀಯೇನೋ ಅಂತ ಸೂರ್ಯನ್ಗೆ ಎಲ್ಲ ಸೇರ್ಕೊಂಡು ಹೊಡೆಯೋದಕ್ ಶುರು ಮಾಡ್ತಾರೆ. ಆಗ ಮೀನಾ ತಡೆಯೋದಕ್ಕೆ ಅಂತ ಹೋದಾಗ ಮೀನನ್ ಕೂಡ ಎಲ್ಲ ಸೇರಿ ತಳ್ಬಿಡ್ತಾರೆ. ಕುಡ್ದ್ ಮತ್ತಲ್ಲಿ ಚೇತನ್ ಕೂಡ ತಡೆಯೋದಕ್ ಬಂದಾಗ ಚೇತನ್ನ ಕೂಡ ಹೊಡೆದು ಸೈಡ್ ತಳ್ಬಿಡ್ತಾರೆ. ನಂತರ ಸೂರ್ಯನ್ ಚೆನ್ನಾಗ್ ಹೊಡೆದು ಫಂಕ್ಷನ್ ನಡೆಯೋ ಜಾಗದಿಂದ ಆಚೆ ಹೋಗುವ ಅಂತ ಹೇಳಿ ತಳ್ಳಿ ಎಲ್ಲ ಬಾಯಿಗ್ ಬಂದಾಗ ಬೈತಿರ್ತಾರೆ. ನಂತರ ನಮ್ ನಮ್ ಮಧ್ಯೆ ಬರೋದಕ್ಕೆ ನೀನ್ ಯಾವನೋ, ಮತ್ತೆ ಇಲ್ಲಿಗೇನಾದ್ರೂ ಬಂದ್ರೆ ಹೊಡೆದೇ ಸಾಯಿಸ್ಬಿಡ್ತೀವಿ ಅಂತ ಹೇಳ್ತಿದ್ರೆ ಸೂರ್ಯ ಮೀನಾ ಹತ್ರ ಬಂದು ಏನ್ರಿ ಇದೆಲ್ಲ ಅಂತ ಅಳ್ತಿರ್ತಾಳೆ. ಮತ್ತೆ ಸೂರ್ಯ ಎದ್ದು ಅವ್ರ ಜೊತೆ ಜಗಳ ಆಡೋದಕ್ಕೆ ಅಂತ ಹೋಗ್ತಿರುವಾಗ ಮೀನಾ ತಡೆದು ರೀ ಸ್ವಲ್ಪ ಸುಮ್ನೆ ಇರ್ರಿ ಅಂತ ಬೈತಿರ್ತಾಳೆ. ಈ ಕಡೆ ನನ್ ಫ್ರೆಂಡ್ನೇ ಹೊಡೆದ್ರಲ್ಲೋ ಅಂತ ಚೇತನ್ ಕೂಗಾಡ್ತಿರುವಾಗ ಚೇತನ್ನ ಕೂಡ ಹೊಡೆದು ಎಳ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಚೇತನ್ ಹೇಳ್ತಾ ಸೂರ್ಯ ಮೀನಾ ಹತ್ರ ಬಂದು ಕೈ ಮುಗಿತಾ, ಕ್ಷಮಿಸ್ಬಿಡಿ ಅಣ್ಣ, ಕುಡುಕ್ ನನ್ ಮಕ್ಳು ಹೀಗ್ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಈ ಫಂಕ್ಷನ್ ನಿಮ್ಮಿಂದಾಗೆ ನಡೀತಿರೋದು, ಹೀಗ್ ಮಾಡ್ಬಿಟ್ರಲ್ಲ ಅಣ್ಣ ನಿಮ್ಗೆ, ಇವ್ರು ಹೀಗ್ ಕುಡಿಯೋದಕ್ಕೋಸ್ಕರನೇ ಅಣ್ಣ ಈ ಫಂಕ್ಷನ್ ಮಾಡ್ತಿರೋದು, ಸುಮ್ನೆ ಖರ್ಚು ಮಾಡ್ಬೇಡ ಅಂತ ನಾನು ಎಷ್ಟೋ ಹೇಳ್ದೆ, ಆದ್ರೆ ಅವ್ರು ಕೇಳಲೇ ಇಲ್ಲ.
ಚೇತನ್ ಅಕ್ಕ.
ನನ್ ಮಗಳಿಗೆ ಇನ್ನು ಸ್ಕೂಲ್ ಫೀಸೇ ಕಟ್ಟಿಲ್ಲ ಅಣ್ಣ ಹತ್ರ ಕೇಳಿದಕ್ಕೆ ಬೇರೆ ಮನೆಗ್ ಹೋಗಿ ಹೆಣ್ಮಕ್ಳಿಗೆ ವಿದ್ಯೆ ಎಲ್ಲ ಏನು ಮುಖ್ಯ ಅಲ್ಲ ಅಂತ ಹೇಳ್ಬಿಟ್ರಣ, ಬರೀ ಇವ್ರು ಕುಡಿಯೋದಕ್ಕೋಸ್ಕರನೇ ಅಣ್ಣ ಅಷ್ಟು ದುಡ್ಡು ಖರ್ಚು ಮಾಡಿರೋದು, ಇಂಥ ಮನುಷ್ಯನ್ಗೆ ಯಾಕಣ್ಣ ನೀವು ದುಡ್ಡು ಕೊಡಕ್ ಹೋದ್ರಿ ಅಂತ ಅಳ್ತಿರ್ತಾಳೆ. ಆಗ ಮೀನಾ ರೀ ನಡೀರಿ ಇಲ್ಲಿಂದ ಹೋಗೋಣ ಅಂತ ಸೂರ್ಯನ್ ಕರ್ಕೊಂಡು ಹೋಗ್ತಿರೋವಾಗ ಮತ್ತೆ ಚ- ಮೀನಾ ಸೂರ್ಯ ಕೈ ಹಿಡ್ಕೊಂಡು ಅಣ್ಣ ಮೀನಾ ಒಂದ್ ತುತ್ತಾದ್ರೂ ತಿನ್ಕೊಂಡ್ ಹೋಗಿ ಅಂತ ಗೋಗರಿತಿರ್ತಾರೆ. ಆಗ ಸೂರ್ಯ ಇಲ್ಲಮ್ಮ ನಾವ್ ಹೋಗ್ತೀವಿ ಅಂತ ಮೀನಾ ಸೂರ್ಯ ಅಲ್ಲಿಂದ ಮನೆಗ್ ಬರ್ತಾರೆ. ಈ ಕಡೆ ರಂಗನಾಥ್, ಏನೋ ಸೂರ್ಯ ಇಷ್ಟೊಂದ್ ಬೇಗ ಬಂದ್ಬಿಟ್ರಿ, ಜನ ಕಮ್ಮಿ ಇದ್ರ ಅಂತ ಕೇಳಿದಾಗ, ಇಲ್ಲ ಮವ ತುಂಬಾ ಜನ ಇದ್ರು, ಹಾಗೆ ಎಲ್ಲ ಇವ್ರನ್ನೇ ನೋಡ್ತಿದ್ರು ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್, ಹಾಗಾದ್ರೆ ಎಲ್ಲ ಚೆನ್ನಾಗೈತೆ ನಮ್ಮ ಅಂತ ಕೇಳಿದಾಗ, ಹ್ಞೂ ಮವ ತುಂಬಾ ಚೆನ್ನಾಗಾಯ್ತು, ಅದ್ರಲ್ಲೇ ಇವ್ರಿಗೆ ಸಿಕ್ಕ ಮರ್ಯಾದೆ ಇದೆಯಲ್ಲ ಮವ, ಹಾಗೆ ರಾಜ್ ಮರ್ಯಾದೆ ಸಿಕ್ತು, ಚೇತನ್ ಅವ್ರ ಸಂಬಂಧಿಕರೆಲ್ಲ ಇವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ರಂಗನಾಥ್, ಮತ್ತೆ ಇರಲ್ವೇನಮ್ಮ, ಇಬ್ರು ಕೂಡ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅಂದಾಗ, ಹೌದು ಮಾವ ಎಷ್ಟು ಕ್ಲೋಸು ಅಂತ ಇವತ್ತು ನಾನೇ ನೋಡ್ ತಿಳ್ಕೊಂಡೆ, ಅಲ್ಲಿದ್ದವರೆಲ್ಲ ಇವ್ರನ್ನ ತಬ್ಕೊಂಡು ತುಂಬಾ ಪ್ರೀತಿ ತೋರಿಸ್ತಿದ್ರು ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್, ಪರವಾಗಿಲ್ವಲ್ಲ, ಈಗೆಲ್ಲ ಸಂಬಂಧಿಕರು ಎಲ್ಲೂ ಈ ತರ ನಡ್ಕೊಳ್ಳೋದಿಲ್ಲಮ್ಮ, ಇದೆಲ್ಲ ಅವರಿಬ್ರು ಸ್ನೇಹಕ್ಕೆ ಸಿಕ್ಕಿರೋ ಮರ್ಯಾದೆ, ಸೂರ್ಯ ಚೇತನ್ ಇಬ್ರು ಕೂಡ ಚಿಕ್ಕ ವಯಸ್ಸಿಂದನೂ ಒಳ್ಳೆ ಸ್ನೇಹಿತರು ಅಂದಾಗ, ಮವ ನೀವ್ ಅಲ್ಲಿಗ್ ಬಂದಿದ್ರೆ ತುಂಬಾ ಖುಷಿ ಪಡ್ತಿದ್ರಿ, ಅಷ್ಟ್ರ ಮಟ್ಟಿಗೆ ಇವ್ರನ್ನ ಅಲ್ಲಿ ಸ್ವಾಗತ ಮಾಡಿದ್ರು, ಗೊತ್ತಿರೋರು ಗೊತ್ತಿಲ್ದವ್ರು ಅಂತ ಎಲ್ಲಾ ಬಂದು ಇವ್ರಿಗೆ ದೊಡ್ಡ ಮರ್ಯಾದೆನೆ ಮಾಡಿದ್ರು ಅಂತ ಮೀನಾ ಹೇಳ್ತಿರುವಾಗ ಸೂರ್ಯ ಮೀನನ್ನೇ ಗುರಾಯಿಸ್ತಿರ್ತಾನೆ. ಆಗ ರಂಗನಾಥ್ ಕೇಳೋದಕ್ ತುಂಬಾ ಸಂತೋಷ ಆಗ್ತಿದ್ಯಮ್ಮ ಅಂತ ಹೇಳಿ, ನೋಡಿದ್ಯೇನೋ ಸೂರ್ಯ, ಮೊದ್ಲೆಲ್ಲ ನೀನ್ ಯಾವ್ದಾದ್ರು ಒಂದ್ ಸಮಾರಂಭಕ್ಕೆ ಹೋದ್ರೆ ನೀನ್ ನೋಡಿ ಭಯ ಪಡ್ತಿದ್ರು, ಇವತ್ತು ನಿನ್ಗೆ ಸಿಕ್ಕ ಮರ್ಯಾದೆ ನೋಡಿದ್ಯಾ, ಮದ್ವೆ ಆದ್ಮೇಲೆ ನೀನ್ ಜವಾಬ್ದಾರಿ ಇರೋ ಮನುಷ್ಯನಾಗಿದ್ಯಾ ಕಣೋ ಅಂತಿರುವಾಗ್ಲೇ, ಹೌದು ಮಾವ ತುಂಬಾ ಜವಾಬ್ದಾರಿ ಬಂದಿದೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಇವ್ರಿಗೆ ತುಂಬಾ ಚೆನ್ನಾಗ್ ಗೊತ್ತಾಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಹಾಗೆ ಇರ್ಬೇಕಮ್ಮ, ಮೊದ್ಲೆಲ್ಲ ಎಲ್ಲಾ ವಿಷಯಕ್ಕೂ ತುಂಬಾ ಅವಸರ ಪಡ್ತಿದ್ದ, ಬೇಡದೆ ಇರೋ ತೀರ್ಮಾನ ಎಲ್ಲ ತಗೊಂಡು ಕಷ್ಟ ಕಷ್ಟಕ್ಕೆ ಸಿಗಾಕೋತಿದ್ದ ಅಂದಾಗ, ಈಗ ಹಾಗಲ್ಲ ಇಲ್ಲ ಮಾವ, ಅವ್ರೊಬ್ರೇ ಎಲ್ಲಾ ನಿರ್ಧಾರನು ಮಾಡೋದಿಲ್ಲ, ನನ್ನ ಹತ್ರ ಕೇಳಿ ನಾನ್ ಹೇಳಿದ್ಮೇಲೆನೆ ಅವ್ರು ಅದನ್ನ ಮಾಡೋದು, ಇವತ್ ಕೂಡ ಅದ್ರಿಂದಾಗೆ ಅವ್ರಿಗೆ ಅಷ್ಟೊಂದ್ ದೊಡ್ಡ ಗೌರವ ಸಿಕ್ಕಿದ್ದು ಅಂತ ಮೀನಾ ಸೂರ್ಯನ್ ನೋಡ್ಕೊಂಡು ಹೇಳ್ತಿರ್ತಾಳೆ. ಆಗ ರಂಗನಾಥ್ ಸೂರ್ಯನ ಹತ್ರ ಬಂದು, ಏನೋ ಸೂರ್ಯ ಏನು ಮಾತಾಡ್ತಾನೆ ಇಲ್ವಲ್ಲ, ಸುಮ್ನೆನೆ ನಿಂತಿದ್ಯಲ್ಲ ಅಂತ ಕೇಳಿದಾಗ, ಮವ ಅವ್ರ ಬಗ್ಗೆ ಹೊಗಳಿ ಮಾತಾಡ್ತಿದೀವಲ್ಲ ಅದಕ್ಕೆ ಅವ್ರಿಗೆ ನಾಚಿಕೆ ಆಗ್ತಿರ್ಬೇಕು ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತಮ್ಮ, ಸರಿ ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ರಂಗನಾಥ್ ಅವ್ರು ಹೋಗ್ತಾರೆ. ನಂತರ ಸೂರ್ಯ ಬಂದು ಕೂತಿರೋವಾಗ ಅಲ್ಲಿಗೆ ಮೀನಾ ಬಂದು, ನಾನ್ ನಿಮ್ಮನ್ನ ಚುಚ್ಚು ಮಾತಾಡ್ದೆ ಅಂತ ಅನ್ಕೋಬೇಡಿ, ನನ್ ಮನ್ಸಲ್ಲಿ ಇದ್ ಬೇಜಾರ್ನ ಆಚೆ ಹಾಕ್ಬೇಕಾಗಿತ್ತು, ಅದಕ್ಕೆ ಹಾಗೆ ಮಾತಾಡ್ದೆ ಅಷ್ಟೇ ಅಂತ ಹೇಳಿದಾಗ, ಅಪ್ಪನ ಹತ್ರ ಏನು ಹೇಳ್ದೆ ಇದ್ದಿದ್ದಕ್ಕೆ thanks ಅಂತಾನೆ ಸೂರ್ಯ. ಅದಕ್ಕೆ ಮೀನಾ ಹೇಗ್ರಿ ಹೇಳಕ್ಕಾಗತ್ತೆ, ಇಲ್ಲಿಂದ ಹೋಗೋವಾಗ್ಲೇ ನಾನ್ ಹೇಳಿದ್ದೆ ತಾನೆ, ನಿನ್ ಜೊತೆ ನಾನ್ ಬರ್ಲಿಲ್ಲ ಅಂತಂದ್ರೆ ಕುಟುಂಬ ಗೌರವ ಇರಲ್ಲ ಅಂತ, ಆಗಿದ್ದೆಲ್ಲ ಆಚೆ ಹೇಳಿದ್ರೆ ನನ್ಗೂ ಅವಮಾನನೇ ಅಲ್ವೇನ್ರಿ, ಅದು ಅಲ್ದೆ ಮಾವನ್ ಕೇಳಿದ್ರೆ ಮಾವ ತುಂಬಾ ಬೇಜಾರ್ ಮಾಡ್ಕೋತಾರೆ ಅಂದಾಗ, ಅಲ್ಲಿ ಬಂದಿದ್ದವರೆಲ್ಲ ನನ್ ಮೇಲೆ ಕೈ ಮಾಡ್ಬಿಟ್ರು, ನಾನು ನಿನ್ಗೋಸ್ಕರ ಅಂತ ಕುಡಿಲಿಲ್ಲ, ನಾನು ಎರಡ್ ರೌಂಡ್ ಕುಡ್ತಿದ್ದೆ ಅಂತಂದ್ರೆ ನನ್ ಮೇಲೆ ಕೈ ಮಾಡ್ದು ಒಂದ್ ಕೈಯೇ ಮುರಿದಾಕ್ಬಿಡ್ತಿದ್ದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅದಕ್ಕೆ ಮೀನಾ ಏನ್ರಿ ಮತ್ತೆ ಅದೇ ತರಾನೇ ಯೋಚನೆ ಮಾಡ್ತಿದ್ದೀರಾ, ಕುಡ್ದು ಅವ್ರ ಜೊತೆ ಜಗಳ ಆಡಿ ನನಗ್ ಕೂಡ ಅವಮಾನ ಆಗೋ ತರ ಮಾಡ್ಬೇಕಿತ್ತ ನೀವು ಅಂದಾಗ, ಏ ಇದೆಲ್ಲ ನಡೆಯುತ್ತೆ ಅಂತ ನನ್ಗೇನೆ ಗೊತ್ತಿತ್ತು ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ ಗೊತ್ತಿರ್ಬೇಕು ರೀ, ನಾವ್ ಯಾವ್ದಕ್ಕಾದ್ರೂ ದುಡ್ಡು ಕೊಡ್ಬೇಕು ಅಂತಂದ್ರೆ ಯಾಕೆ ಏನು ಅಂತ ತಿಳ್ಕೊಂಡ್ ಕೊಡ್ಬೇಕು, ಅಲ್ಲಿ ನೋಡಿದ್ರಿ ತಾನೆ ದುಡ್ಡು ನೀರಿನ ತರ ಖರ್ಚು ಮಾಡ್ತಿದ್ರು ಅಂದಾಗ, ಫಂಕ್ಷನ್ ಅಂದ್ರೆ ಅದೆಲ್ಲ ಹಾಗೆ ಇರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹಾಗಂತ ಯಾರ್ರೀ ಹೇಳಿದ್ದು, ಅಷ್ಟೊಂದು ಖರ್ಚು ಮಾಡಿ ಕುಡಿದ್ರೆ ಏನ್ರಿ ಸಿಗುತ್ತೆ, ಬರೀ ಒಂದೇ ದಿನಕ್ಕೆ ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಹೋಗುತ್ತೆ, ಜೊತೆಗೆ ಆರೋಗ್ಯ ಕೂಡ ಹಾಳಾಗತ್ತೆ, ಕೇಳಿಸ್ಕೊಂಡ್ರಿ ತಾನೆ, ಅವ್ರ ಮಗಳ ಫೀಸ್ ಕಟ್ಟೋದಕ್ಕೆ ದುಡ್ಡು ಕೇಳಿದ್ದಕ್ಕೆ ಬೇಡ ಅಂತ ಹೇಳಿದ್ರಂತೆ, ಆದ್ರೆ ಊರಿಗೆಲ್ಲ ಹೆಂಡ ಕೊಡ್ಸೋದಕ್ ಮಾತ್ರ ಅವ್ರ ಹತ್ರ ದುಡ್ಡಿದೆ ಅಂತ ಹೇಳಿದಾಗ, ಅದೆಲ್ಲ ಯಾಕ ಅವ್ರ ನನ್ನ ಹತ್ರ ಹೇಳಿಲ್ಲ ಅಂತ ನನ್ಗಿನ್ನೂ ಅರ್ಥ ಆಗ್ತಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಗ್ರಿ ಹೇಳ್ತಾರೆ, ಮಗಳ್ ತಾನೆ, ಅವಳಿಗೆ ಯಾಕೆ ವಿದ್ಯೆ, ಹೇಗೋ ಮದ್ವೆ ಮಾಡ್ಕೊಂಡ್ ಬೇರೆ ಮನೆಗ್ ಹೋಗೋಣಲ್ವಾ ಅನ್ನೋ ಕಲ್ಪನೆ ಅವ್ರಿಗೆ, ಹಾಗಿರೋವಾಗ ಮಗಳ್ ಫೀಸ್ ಕಟ್ಬೇಕು ಅಂತ ಹೇಗ್ ಯೋಚನೆ ಮಾಡ್ತಾರೆ ಹೇಳಿ ಅವರು. ಅಲ್ಲ, ಅವ್ರು ದೊಡ್ಡದಾಗ್ ಫಂಕ್ಷನ್ ಮಾಡಿ ಚೆನ್ನಾಗ್ ಖರ್ಚು ಮಾಡಿ ಹೆಮ್ಮೆ ಪಡ್ಬೇಕು ಅಂತ ಹೇಳ್ತಿದ್ರಲ್ಲ, ಇವತ್ ಅವ್ರಿಗೆ ತುಂಬಾ ಹೆಮ್ಮೆ ಆಯ್ತಾ ಅಂದಾಗ, ಲೇ ಅವ್ನ್ ಸಂಬಂಧಿಕರು ಹಾಗ್ ಮಾಡಿದ್ರೆ ಅವನೇನೆ ಮಾಡಕ್ಕಾಗತ್ತೆ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ರೀ ಮೊದ್ಲು ಬೇರೆಯವ್ರ ಎದುರುಗಡೆ ನಾವ್ ಮೆರಿಬೇಕು ಅಂತ ಸಾಲ ಮಾಡಿ ಖರ್ಚು ಮಾಡೋದ್ನ ನಿಲ್ಲಿಸ್ಬೇಕ್ರಿ, ಈ ತರ ಬೇಕಾಬಿಟ್ಟಿ ಶೋಕಿ ಮಾಡಕ್ ಹೋಗಿ ಇವತ್ತು ಒಳ್ಳೆ ಕಾರ್ಯ ನಡೆಯೋ ಜಾಗದಲ್ಲಿ ಅಷ್ಟೊಂದ್ ಜಗಳ ಆಯ್ತು, ಇದು ನಿಮ್ಗೂ ಅರ್ಥ ಆಗ್ತಿಲ್ಲ, ಚೇತನ್ ಅವ್ರಿಗೂ ಅರ್ಥ ಆಗ್ತಿಲ್ಲ. ಚೇತನ್ ಅವ್ರ ಮಗಳ ವಿದ್ಯಾಭ್ಯಾಸಕ್ಕಾದ್ರೂ ದುಡ್ಡು ಕೊಟ್ಟಿದ್ರೆ ಪುಣ್ಯ ಬರ್ತಿತ್ತು, ಅವ್ರಿಗೂ ಯಾವ್ದು ಖರ್ಚು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಇನ್ಮೇಲಾದ್ರೂ ಏನೇ ಮಾಡ್ಬೇಕಂದ್ರೂ ಕೂಡ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಅದನ್ನ ಕೇಳಿಸ್ಕೊಂಡು ಸೂರ್ಯ ಬೇಜಾರ್ ಮಾಡ್ಕೊಂಡು ಕೂತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ.